2ನೇ ತಾರೀಕು ಪ್ರಧಾನಮಂತ್ರಿಗಳು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಚಾಲನೆ ಕೊಟ್ಟರು. 4ನೇ ತಾರೀಕಿಗೆ ನಮ್ಮ ರಾಜ್ಯಾಧ್ಯಕ್ಷರು BY Vijayendra ಚಾಲನೆ ಕೊಟ್ಟರು. 6ನೇ ತಾರೀಕಿಗೆ ನಮ್ಮ ಜಿಲ್ಲಾಧ್ಯಕ್ಷರು CC Patil ಸಾಹೇಬರು ಇದನ್ನು ಚಾಲನೆ ಕೊಟ್ಟರು ಗದಗ ಜಿಲ್ಲೆ ಒಳಗೆ. 6ನೇ ತಾರೀಕಿಂದ ಇಲ್ಲಿವರೆಗೆ ನಮ್ಮ ಈ ಸದಸ್ಯತಾ ಅಭಿಯಾನದ ಗದಗ ಜಿಲ್ಲಾ ಸಂಚಾಲಕರ ಲಿಂಗರಾಜಣ್ಣ ಪಾಟೀಲ್ ಅವರು ಯಾವುದೋ ಒಂದು ಸಭೆಗೆ ಹೋಗ್ಬೇಕಾಯ್ತು, ಅದಕ್ಕೆ ಇಲ್ಲಿ ಬರಲಿಲ್ಲ. ಈ ಸದಸ್ಯತೆ ಅಭಿಯಾನ ನಮ್ಮ ಜಿಲ್ಲಾಧ್ಯಕ್ಷರ ಮತ್ತು CC Patil sir, Bandi sir, doctor Lamani ಅವರು, ನಮ್ಮ MP ಅವರಾದಂಥ ಬಸವರಾಜ ಬೊಮ್ಮಾಯಿ ಅವರು, ಸಂಕನೂರ್ ಸರ್ ಅವರು, ಇವರೇನು ಮಾರ್ಗದರ್ಶನ ಒಳಗೆ ಎಲ್ಲ ವಿಧಾನಸಭಾ ಕ್ಷೇತ್ರವಾರು, ಎಲ್ಲ ಮಂಡಳವಾರು, ಎಲ್ಲ ಶಕ್ತಿ ಕೇಂದ್ರ ಬೂತ್ವಾರು ಈ ಸದಸ್ಯತೆ ಅಭಿಯಾನದ ಒಂದು ಕಾರ್ಯಾಗಾರವನ್ನು ಅತ್ಯಂತ ಯಶಸ್ವಿಯಾಗಿ ಎಲ್ಲರ ತರಬೇತಿ ಕೊಡಿಸುವ ಮೂಲಕ ಅದೇನು ಮೆಂಬರ್ಶಿಪ್ ಬರೀ ಮಿಸ್ ಕಾಲ್ ಕೊಡುವಂತಿದ್ದಿತ್ತು ಹೋದ ವರ್ಷ, ಅದು ಮುಂದುವರೆದ ಭಾಗ ಈ ಸಾರಿ ಮಿಸ್ ಕಾಲ್ ಕೊಟ್ಟು ಬರುವಂಥ ಲಿಂಕನ್ನು ಓಪನ್ ಮಾಡಿದಾಗ ಆ ಫೋಟೋ ಮತ್ತು ಕೆಲವೊಂದು ಮಾಹಿತಿಗಳನ್ನು ಕಲೆಕ್ಟ್ ಮಾಡಿ ಒಂದು ಮೆಂಬರ್ಶಿಪ್ ಕಾರ್ಡ್ ಬರುವಂಥ ಒಂದು ಸಂದರ್ಭ ಈ ವರ್ಷ ಸಿಕ್ಕೈತೆ. ಹೋದ ವರ್ಷನೂ ಬಂದಿತ್ತು ಅದು ಕಾರ್ಡ್, ಅದು ಈ ವರ್ಷ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಕಲೆ ಹಾಕುವಂಥ ಒಂದು ಸಂದರ್ಭ. ಅದೇ ರೀತಿ ಗಣಪತಿ ಕರ್ನಾಟಕದಲ್ಲಿ ಇಡೀ ರಾಷ್ಟ್ರದಲ್ಲಿ ಏನು ಹಬ್ಬದ ವಾತಾವರಣ ಐತೆ, ಅತ್ಯಂತ ವಿಶೇಷವಾಗಿ ಕರ್ನಾಟಕದಲ್ಲಿ ಈ ಹಬ್ಬದ ವಾತಾವರಣವೂ ಸಹಿತ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮತ್ತು ಯುವಕರು ಯುವತಿಯರು ಏನ್ ತೋರ್ಸಾರ ಇಡೀ ವಿಶ್ವಕ್ಕಂದ್ರ ಒಂದು ದಾಖಲೆ ಬರ್ದಾರ. 2ನೇ ತಾರೀಕು ಶುರುವಾದಂತ 8 ದಿವಸದಾಗ ಬರೋಬ್ಬರಿ 2 ಕೋಟಿ ರಿಜಿಸ್ಟ್ರೇಷನ್ ಮೆಂಬರ್ಶಿಪ್ ಆಗಾವ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ನಮ್ಮ ನರೇಂದ್ರ ಮೋದಿಜಿಯವರ ಪ್ರಧಾನಮಂತ್ರಿಗಳ ಒಂದು 10 ವರ್ಷಗಳ ಕಾಲ ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳ ಹಾಗೂ ಅವರು ಮಾಡಿದಂಥ ಸಾಧನೆಗಳು. ನಮ್ಮ ರಾಷ್ಟ್ರಾಧ್ಯಕ್ಷರು JP ನಡ್ಡಾಜಿಯವರು, ನಮ್ಮ ರಾಜ್ಯಾಧ್ಯಕ್ಷರು BY Vijendra ಅವರು, ನಮ್ಮ ಜಿಲ್ಲಾಧ್ಯಕ್ಷರು ರಾಜಣ್ಣ ಕುಡುಗಿ ಅವರು, ಈಗಾಗಲೇ ಎಲ್ಲ ಮೋರ್ಚಾಗಳು, ಎಲ್ಲ ಪ್ರಕೋಷ್ಠಗಳು, ಜಿಲ್ಲಾ ತಂಡ ಸಕ್ರಿಯವಾಗಿ ಸದಸ್ಯತೆ ಅಭಿಯಾನಕ್ಕೆ ಎಲ್ಲ ಪಾಲ್ಗೊಂಡವೆ. ಅದೇ ರೀತಿ ನಮ್ಮ ಯುವ ಮೋರ್ಚಾದಿಂದ ಇವತ್ತು ಎಲ್ಲ ನಮ್ಮ ಜಿಲ್ಲಾ ತಂಡ, ಮಂಡಳ ತಂಡಗಳಿಂದ 1ನೇ ಫೇಸ್ ಆಗಿರುವಂಥ ಈ ತಿಂಗಳು 14, 15, 16 ಈ ಅಭಿಯಾನ ಈ ತಿಂಗಳ ಮುಂದಿನ ತಿಂಗಳ ಇರ್ತೈತೆ. ಅದ್ರ ಜೊತೆಗೆ ಈ 3 ದಿವಸ 14, 15, 16 ದಿವಸ ನಮ್ಮ ಸಂಪೂರ್ಣ ಜಿಲ್ಲಾ ತಂಡದ 30 ಸದಸ್ಯರು 9 ಮಂಡಳಗಳಲ್ಲಿ ಹಾಗೂ ನಮ್ಮ ಜಿಲ್ಲಾ ತಂಡ 15 ಜನ ಸದಸ್ಯರು ಆ 19 ZP ಕ್ಷೇತ್ರಗಳಲ್ಲಿ ಉಸ್ತುವಾರಿಗಳನ್ನು ಹಾಕೈತೆ. 957 ಬೂತ್ಗಳಲ್ಲಿ ನಮ್ಮ ಕಾರ್ಯಕರ್ತರು ಪ್ರತಿಯೊಬ್ಬ ಯುವಕ ಯುವತಿಯರನ್ನ ಸಂಪರ್ಕಿಸಿ ಅವ್ರಿಗೆ ಇಚ್ಛೆ ಇತ್ತಂದ್ರೆ ಅಲ್ಲೇ ಒಂದು ಸ್ಪಾಟ್ ಆಗಿ ಬಿಜೆಪಿ ಸದಸ್ಯತ್ವವನ್ನ ಒಂದು ಪ್ರೈಮರಿ ಮೆಂಬರ್ಶಿಪ್ ಅನ್ನ ಮಾಡಿಸುವಂತ ಕಾರ್ಯ ಆಗ್ತೈತೆ. ಇಲ್ಲೇ ಈ ಸರಿ ತಿಳ್ಕೋಬಹುದು, ಅತ್ಯಂತ ಭಾರತದ ದೇಶದಲ್ಲಿ ಯುವಕರ ಪಾತ್ರ, ಯುವತಿಯರ ಪಾತ್ರ ಎಷ್ಟು ಐತಿ ಅಂತ ಹೇಳಿ ಮುಂದೆ 2047ರಲ್ಲಿ ವಿಕಸಿತ ಭಾರತ ಅಂತ ಸಂಕಲ್ಪವನ್ನು ಹೊತ್ತಂತ ನಮ್ಮ ಪ್ರಧಾನಮಂತ್ರಿಗಳನ್ನ ನಡೆಯನ್ನ ಅನುಸರಿಸಿ ನಾವೆಲ್ಲ ಗದಗ ಜಿಲ್ಲೆಯ ಬಿಜೆಪಿ ಯುವ ಮೋರ್ಚಾ ಎಲ್ಲ ಕಾರ್ಯಕರ್ತರುಗಳೆಲ್ಲ ಕುಂತಾರ ಒಂದ್ ಸಂಕಲ್ಪ ತೊಟ್ಟಿವೆ. ಗದಗ ಜಿಲ್ಲೆಯ ಯುವಕ ಯುವತಿಯರು ವಿಕಸಿತ ಭಾರತ ನಡೆದ ಕಡೆ ಅಂತ ನಾವು ಅವ್ರಿಗೆ ಪ್ರತಿಯೊಬ್ಬ ಯುವಕ ಯುವತಿ ನಮ್ಮ ಪ್ರತಿ ಬೂತ್ ಒಳಗೆ ಸಂಪರ್ಕಿಸಿ ಆದಷ್ಟು ನಾವು ಮೆಂಬರ್ಶಿಪ್ ಡ್ರೈವನ್ನ ನಾವು ಮಾಡ್ತೇವೆ ಅಂತ ಈ ಮೂಲಕ ಹೇಳ್ತೇನೆ. ಇಲ್ಲಿ ವಿಶೇಷತೆ ಏನಂದ್ರೆ ನಮ್ಮ ಭಾರತದ ಸಂಸ್ಕೃತಿ ಬಗ್ಗೆ, ನಮ್ಮ ಪ್ರಧಾನಮಂತ್ರಿಗಳ ವಿಕಸಿತ ಭಾರತ ಸಂಕಲ್ಪ ಬಗ್ಗೆ, ನಮ್ಮ ಭಾರತೀಯ ಜನತಾ ಪಕ್ಷದ ತತ್ವ ಸಿದ್ಧಾಂತದ ಬಗ್ಗೆ ಕಾಲೇಜುಗಳಿರ್ಬೋದು, ಹಾಸ್ಟೆಲ್ಗಳಿರ್ಬೋದು, ಸಣ್ಣ ಸಣ್ಣ ಮನೆ ಇರ್ಬೋದು, ದೊಡ್ಡ ಬಂಗ್ಲೆ ಇರ್ಬೋದು, ಪಾರ್ಕ್ಗಳಿರ್ಬೋದು, ಗ್ರೌಂಡ್ ಇರ್ಬೋದು, ಆ ಗ್ರಾಮದ ಕಟ್ಟ ಕಡೆ ಒಬ್ಬ ಯುವತ ಯುವತಿಯರನ್ನ ಸಂಪರ್ಕಿಸಿ ಮುಖ್ಯವಾಗಿ 18ರಿಂದ 35 ವಯಸ್ಸೊಳಗೆ ಇರುವಂತ ಯುವತಿ ಮತ್ತು ಯುವಕರನ್ನ ಸಂಪರ್ಕಿಸಿ ಈ ಮೆಂಬರ್ಶಿಪ್ ಡ್ರೈವ್ ಒಳಗ ನಾವು ಅವ್ರಿಗೆ ಮೆಂಬರ್ ಆಗಿ ಕನ್ವರ್ಟ್ ಮಾಡ್ತೇವೆ. ಇವತ್ತು ಏನ 3 ದಿವಸ ನಾವೇನು 14, 15, 16 ಇಡೀ ಗದಗ ಜಿಲ್ಲೆ ಒಳಗೆ 957 ಬೂತ್ಗಳನ್ನ ರೀಚ್ ಮಾಡ್ಬೇಕಂದ್ರ 30 ಜನದಿಂದ ಸಾಧ್ಯ ಅಲ್ಲ. ನಮ್ಮ ಒಟ್ಟು ಯುವ ಮೋರ್ಚಾ ಜಿಲ್ಲಾ ತಂಡ ನಮ್ಮ ಜಿಲ್ಲಾಧ್ಯಕ್ಷರ ಅನುಮತಿ ಮೇರೆಗೆ ಒಟ್ಟು 220 ಜಿಲ್ಲಾ ತಂಡ ಮತ್ತು ಮಂಡಳ ತಂಡದ ಸದಸ್ಯರು ಹಾಗೂ ಸ್ವಯಂ ಪ್ರೇರಿತವಾಗಿ ವಾಲಂಟಿಯರ್ ಆಗಿ ಕೆಲವು ಡಾಕ್ಟರ್ಸು, ಇಂಜಿನಿಯರ್ಸು, ನಮ್ಮ ಗೆಳೆಯರು ಸೇರಿ 250 ಜನ ಸಕ್ರಿಯವಾಗಿ ಪಾಲ್ಗೊಂಡು ಬರೋಬ್ಬರಿ 500ಕ್ಕಿಂತಲೂ ಹೆಚ್ಚು ಯುವಕ ಯುವತಿಯರು ಈ ಒಂದು ಮೆಂಬರ್ಶಿಪ್ ಡ್ರೈವ್ ಈ 3 ದಿವಸ ಸ್ವಯಂ ಪ್ರೇರಿತವಾಗಿ ಪಾಲ್ಗೊಂಡು ಪ್ರತಿಯೊಬ್ಬರಿಗೆ 2 ಬೂತ್ಗಳು ಬರ್ತಾವ. 500 ಜನ ಸೇರಿದ್ರೆ 2 ಬೂತ್ಗಳು ಬರ್ತಾವ ಪ್ರತಿಯೊಬ್ಬರಿಗೆ. 2 ದಿವಸದಾಗ ಆದಷ್ಟು ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಅತ್ಯಂತ ಹೆಚ್ಚಿಗೆ ಸಂಖ್ಯೆಯಲ್ಲಿ ನಾವು ಮೆಂಬರ್ಶಿಪ್ ಡ್ರೈವ್ನ ಮಾಡ್ತೀವಿ ಅಂತ ಈ ಮೂಲಕ ಹೇಳಿ ಒಂದು ಹೇಳ್ತೇವೆ. ಎಲ್ಲ ಯುವ ಮೋರ್ಚಾದ ಸದಸ್ಯರು ಗದಗ ಜಿಲ್ಲೆಯ ಪ್ರತಿಯೊಬ್ಬ ಬಿಜೆಪಿ ಸದಸ್ಯತ್ವಕ್ಕೆ ನೋಂದಾಯಿಸೋಣ ಅಂತ ನಾನು ಹೇಳ್ತೀನಿ ಈ ಮೂಲಕ. ಮತ್ತು ರಾಷ್ಟ್ರದ ನಿರ್ಮಾಣ ಪ್ರಕ್ರಿಯೆಗೆ ಎಲ್ಲ ದೇಶದ ಯುವಕ ಯುವತಿಯರು, ಮುಖ್ಯವಾಗಿ ಗದಗ ಜಿಲ್ಲೆಯ ಯುವಕ ಯುವತಿಯರು ನಮ್ಮ ವಿಕಸಿತ ಭಾರತ 2047ಕ್ಕೆ ನೀವು ಎಲ್ಲರೂ ಸಹಿತ ಭಾಗವಹಿಸ್ರಿ ಅಂತ ಕೇಳ್ತಾ, ಇವತ್ತಿನ ಈ ಪತ್ರಿಕಾ ಭವನದಲ್ಲಿ ಎಲ್ಲ ಪತ್ರಿಕಾ ಬಾಂಧವರು ಸೇರಿ ಈ ಒಂದು ಸಣ್ಣ ಒಂದು ಕಾರ್ಯಕ್ಕೆ, ದೇಶ ಕಟ್ಟುವಂತ ಒಂದು ದೊಡ್ಡ ಕಾರ್ಯಕ್ಕೆ ನೀವೆಲ್ಲ ಭಾಗವಹಿಸಿದ್ದಕ್ಕೆ ನಲ್ಲ ಪೂರ್ವಕ್ಕೆ ಹೃದಯಪೂರ್ವಕ್ಕೆ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಬೋಲೋ ಭಾರತ್ ಮಾತಾ ಕಿ.